ಎಲ್ಲರೂ ನೋಡ್ರಿ, ಹೇಳ ಹೇಳ.
ದೃಢ ಸಂಕಲ್ಪ ಫೌಂಡೇಶನ್ ಇಳಕಲ್ ರಕ್ತದಾನ ಶಿಬಿರ ಹಾಗೂ ನಗರಸಭಾ ಪೌರ ಕಾರ್ಮಿಕರ ಮತ್ತು ಅವರ ಪ್ರತಿಭಾವಂತ ಮಕ್ಕಳಿಗೆ ಸನ್ಮಾನ ಸಮಾರಂಭ ಏರ್ಪಡಿಸಲಾಗಿದೆ. ಇದೇ ದಿನಾಂಕ 26-2-2025 ಬುಧವಾರ, ಸಮಯ ಸಾಯಂಕಾಲ 6 ಗಂಟೆಗೆ, ಸ್ಥಳ ಕಂಠಿ ಸರ್ಕಲ್ನಲ್ಲಿ ಇರುತ್ತದೆ. ತಾವು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಸ್ಟಾರ್ಟ್ ಮಾಡಿ ಸರ್.
ಎಲ್ರಿಗೂ ನಮಸ್ಕಾರ. ಇದೀಗ ತಾನೇ ನಮ್ಮ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ರಾಘವೇಂದ್ರ ಸರ್ ಹೇಳಿದಂತೆ ಕೂಡ ಬೆಳಗಿನ ಎಲ್ಲ ಕಾರ್ಯಕ್ರಮಗಳು ಮುಗಿದಾದ ನಂತರ ಈ ನಮ್ಮ ದೃಢ ಸಂಕಲ್ಪ ಫೌಂಡೇಶನ್ ಇಳಕಲ್ ಇದರಿಂದ
ಸರ್.
ಸಂಜೆ 6 ಗಂಟೆಗೆ ವಿಶೇಷವಾಗಿ ಅಂದು ಶಿವರಾತ್ರಿ ಕೂಡ ಇರೋದ್ರಿಂದ ವಿಶೇಷವಾದ ಭಕ್ತಿಗೀತೆ, ಭಾವಗೀತೆ ಹಾಗೂ ವಿವಿಧ ಜನಪದ ಗೀತೆಗಳನ್ನು ಅಲ್ಲಿ ಏರ್ಪಡಿಸಲಾಗುತ್ತೆ. ಅದರ ಜೊತೆಗೆ ಬಾಗಲಕೋಟೆ ಜಿಲ್ಲೆಯ rocking star Yash melodious orchestra ತಂಡದವರಿಂದ ವಿಶೇಷವಾದ ಡ್ಯಾನ್ಸ್ ಕೂಡ, ನೃತ್ಯ ಅಂತ ಕರಿತೀವಲ್ಲ, ಅವೆಲ್ಲ ಇರ್ತವೆ. ಅದರ ಜೊತೆಗೆ ವಿವಿಧ ಕಲಾವಿದರು ಕೂಡ ಬರ್ತಾ ಇದ್ದಾರೆ. ಇನ್ನೊಂದು ವಿಶೇಷ ಏನಂತಂದ್ರೆ ಪರ್ಸು ಕೋಲೂರವರು ಉತ್ತರ ಕರ್ನಾಟಕದ ಕೋಗಿಲೆ ಅಂತಲೇ ಜಾನಪದ ಕೃಷ್ಣ ತೀರದ ಕೋಗಿಲೆ ಅಂತ ಕರಿತೀವಿ. ಸೊ ಅವರು ಕೂಡ ಬರ್ತಾ ಇದ್ದಾರೆ. ಸುತ್ತಮುತ್ತಲ ಗ್ರಾಮಸ್ಥರು ಕೂಡ ಆಗಮಿಸ್ತಾ ಇದ್ದಾರೆ. ಈ ಸ್ಥಳ ನಡೆಯುವುದೆಲ್ಲಿ ಅಂತಂದ್ರೆ ನಮ್ಮ ಇಳಕಲ್ ನಗರದ ಕಂಟಿ ಸರ್ಕಲ್ ಓಪನ್ ಸ್ಟೇಜ್ ಹಾಕಿಬಿಟ್ಟು ಅಲ್ಲಿ ನಡೀತಾ ಇದೆ. ತಾವೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕು. ಯಾಕಂತ ಕೇಳಿದ್ರೆ 5-6 ವರ್ಷಗಳಿಂದ ನಮ್ಮ ದೃಢ ಸಂಕಲ್ಪ ಫೌಂಡೇಶನ್ ಒಂದು ವಿಶೇಷವಾಗಿರ್ತಕ್ಕಂಥ ಒಂದಿಲ್ಲ ಒಂದು ಏನಾದರೂ ಒಂದು ಈ ಸಮಾಜಕ್ಕೆ ಉತ್ತಮವಾದ ಕೊಡುಗೆಯನ್ನು ಕೊಡ್ತಾ ಬಂದಿರತಕ್ಕಂಥದ್ದು ಇದು ವಿಶೇಷವಾಗಿರ್ತಕ್ಕಂಥದ್ದು. ಸೊ ಹಾಗಾಗಿ ಉತ್ತರ ಕರ್ನಾಟಕದಲ್ಲಿ ಕೂಡ ಸಾಕಷ್ಟು ಕಲಾವಿದರಿದ್ದಾರೆ. ಅವರಲ್ಲಿ ಕೂಡ ಉತ್ತಮ ಕಲಾವಿದರನ್ನು ಗುರುತಿಸಿ ಅವರಿಗೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಡ್ತಕ್ಕಂಥದ್ದು ನಮ್ಮ ದೃಢ ಸಂಕಲ್ಪ ಫೌಂಡೇಶನ್ ಆಗಿರುತ್ತೆ. ಜೊತೆಗೆ ಪೌರ ಕಾರ್ಮಿಕರು ಮತ್ತು ಅವರ ಮಕ್ಕಳಿಗೆ ಪ್ರೋತ್ಸಾಹಿಸುವಂಥದ್ದು ಈ ಸಲದ ವಿಶೇಷವಾಗಿರ್ತಕ್ಕಂಥದ್ದು. ಇಂಥ ಒಂದು ಕಾರ್ಯಕ್ರಮದಲ್ಲಿ ತಾವುಗಳೆಲ್ಲರೂ ಕೂಡ ಸಮಯಕ್ಕೆ ಸರಿಯಾಗಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ದೃಢ ಸಂಕಲ್ಪ ಫೌಂಡೇಶನ್ ವತಿಯಿಂದ ನಾವು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ನಮಸ್ಕಾರ.
ಸ್ಟಾರ್ಟ್ ಮಾಡಿ.
ದೃಢ ಸಂಕಲ್ಪ ನಗರ ಮತ್ತು ಗ್ರಾಮೀಣಾಭಿವೃದ್ಧಿ ಸೇವಾ ಸಂಘ ರಿ ದೃಢ ಸಂಕಲ್ಪ ಫೌಂಡೇಶನ್ ಇಳಕಲ್ ಇವರ ಒಂದು ಸಹಯೋಗದಲ್ಲಿ ಇದೇ ತಿಂಗಳು 26/2/2026ರಂದು ಬುಧವಾರ ಸಂಜೆ 6 ಗಂಟೆಗೆ ಇಳಕಲ್ ನಗರದಲ್ಲಿ ರಕ್ತದಾನ ಶಿಬಿರ, ಬೆಳಗ್ಗೆ 10 ಗಂಟೆಗೆ ರಕ್ತದಾನ ಶಿಬಿರ ಮಾಡ್ತೀವಿ. ತದನಂತರ ಅದೇ ದಿವಸ ಸಾಯಂಕಾಲ 6 ಗಂಟೆಗೆ ಇಳಕಲ್ ನಗರಸಭೆಯ ಪೌರ ಕಾರ್ಮಿಕರು ಮತ್ತು ಇವರ ಪ್ರತಿಭಾವಂತ ಮಕ್ಕಳು, ಅವರ ಪ್ರತಿಭಾವಂತ ಮಕ್ಕಳು, ಅವರಿಗೆ ವಿಶೇಷ ಸನ್ಮಾನ ಸಮಾರಂಭ ಹಮ್ಮಿಕೊಂಡಿವಿ. ಯಾವುದರಿಂದ? ಸಂಕಲ್ಪ ಫೌಂಡೇಶನ್ ವತಿಯಿಂದ, ದೃಢ ಸಂಕಲ್ಪ ಫೌಂಡೇಶನ್ ವತಿಯಿಂದ. ಈ ಒಂದು ಫೌಂಡೇಶನ್ನ ಉದ್ದೇಶ ಏನೈತೆ ಅಂತಂದ್ರೆ, ಯಾರು ಕೆಳವರ್ಗದವ್ರು ಇರ್ತಾರೆ ನೋಡ್ರಿ, ಯಾರು ಬಡವರು ಇರ್ತಾರ, ಯಾರನ್ನ ಗುರುತಿಸುವುದಿಲ್ಲಲ್ಲ ಅಂತ ಜನನ ಗುರುತಿಸುವಂತ ರಾಜ್ಯದಲ್ಲೇ ಏಕೈಕ ಒಂದು ಫೌಂಡೇಶನ್ ಅಂತಂದ್ರೆ ಅದು ನಮ್ಮ ದೃಢ ಸಂಕಲ್ಪ ಫೌಂಡೇಶನ್ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಂತೀವಿ. ಯಾಕಂತಂದ್ರೆ ಇಳಕಲ್ ನಗರ ಇವತ್ತು ಸ್ವಚ್ಛ ಆಗಿರ್ಬೇಕಾದ್ರೆ, ಇಳಕಲ್ ನಗರದಲ್ಲಿ ಯಾವ ರೋಗ ರುಜಿನಗಳು ಬರದೇ ಇರಬೇಕಾದ್ರೆ ಯಾರು ಬೇಕಾಗತ್ತಾ? ಪೌರ ಕಾರ್ಮಿಕರು ಬೇಕೇ ಬೇಕಾಗತ್ತಾ. ಯಾಕಂದ್ರೆ ಅವರಷ್ಟು ಇಲ್ಲಿ ಕಸ ಹೊಡಿತಾರ, ಕ್ಲೀನ್ ಮಾಡ್ತಾರ, ಗಟಾರ್ ಕ್ಲೀನ್ ಮಾಡ್ತಾರ, ಯಾವುದೇ ಒಂದು ಪ್ರಾಣಿ ಸತ್ರು ಅದನ್ನ ತೆಗೆದಾಕ್ತಾರ. ನಾವು ಮನುಷ್ಯರು ಮೂಗು ಮುಚ್ಕೊಂಡು ಹೋಗ್ತೀವಿ. ಅಂಥದ್ರಲ್ಲಿ ಅವರು ಅದನ್ನು ಬಿಟ್ಟು ನಮ್ಮ ಕಾಯಕ ಅಂತಂದು ಯಾವುದೇ ಅನ್ಯತೆ ಭಾವಿಸಲಾರ್ದ ಅದನ್ನು ಮಾಡ್ತಾರಲ್ಲ, ಆ ಇಳಕಲ್ ನಗರ ಸ್ವಚ್ಛ ಇರ್ಬೇಕಾದ್ರೆ ಇವರಿಂದ ಈ ಇಳಕಲ್ ನಗರ ಸ್ವಚ್ಛ ಐತೆ ಅಂತ ನಮ್ಗೆ ಅನಿಸ್.